ಯವ್ವ ತಾಯಿ ಎಲ್ಲವ ನನಗಟ್ಟ ಒಳ್ಳೇದ್ ಮಾಡ, ಎಲ್ಲಾರಿಗೂ ಮಾಡು, ಆದ್ರ ಭಾಳ ನನಗ ಒಳ್ಳೇದ್ ಮಾಡ.
ಅದ ಅಂತೀನಿ ನಾನು. ಒಂದು ತಿಂಗಳಾತಲ್ಲ ಮನಿ ಕಡೆ ಬರ್ಲಾರ್ದ ನೋಡಿಕಿ ಪಿಸರಿ. ಅಯ್ಯ, ನೀವು ಮನಿ ಕೊಟ್ಟು ನೋಡ್ರಿ, ನೀವು ಎಷ್ಟು ಸ್ವಚ್ಛ ಮಾಡಿ ಇಟ್ಕೋತೀನಿ ಅಂತೇಳಿ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದ ನೀರ ಬಂದಿದ ಪೈಪ್ ಹಂಗ ಬಿಟ್ಟಾಳ್, ಗಿಡ ಉದ್ರಿದ ಎಲಿ ಹಂಗ ಅದಾವ್, ಗಾಡಿ ಹಂಗ ಹಚ್ಚ, ಅವ್ವಾ ಹಂಗ ಗಾಡಿಗೆ ಜೀಡ್ ಹತ್ತೈತಿ. ಮಾಡ್ತೀನಿ ಈಕಿನ. ಏ ಯಾರದ್ರಿ ಮನ್ಯಾಗ ಏನು ಮಾಡತ್ತಾಳ ಈಕಿ? ಮನಿ ತಗೊಳಕ್ ದೊಡ್ಡ ದೊಡ್ಡ ಕದೆ ಸಿರಿ ಮಾಡ್ತಾಳ. ಫೋಟೋ ಹೊಡ್ಕೋತೀನಿ ಈಕಿದ, ನನ್ನ ಗಂಡ ತೋರಿಸ್ತೀನಿ ಈಕಿನ. ಅವ್ನ್ ಹೇಳಿನಿ ಬಾಡಪ್ಪ ಮನಿ ಕೊಡಾಕ್ ಹೋಗ್ಬೇಡ ಅಂತ ಹೇಳಿ, ಎಲ್ಲಿನೂ ಇಲ್ಲೇ ಬಿಟ್ಟಾಳ. ಆಗ ಹಾ ಇದು ಮಾಡ್ತೀನಿ ಈಕಿನ. ಏ ಬರ್ತಿಲ್ಲವಾ? ಏನ್ ದೊಡ್ಡ ದೊಡ್ಡ ಮಾತು ಹೇಳಿದ್ದೆಲ್ಲ, ಮನಿ ತಗೊಳ ಬಾಯ್ಲ್ ಹೊರಗ.
ಅಯ್ಯ ಗೇಟ್ ಸಪ್ಪಳಾತ್, ಯಾರ ಬಂದ್ರೇನ? ನನ್ನ ಗಂಡ ಇಲ್ಲೇ ಮಕ್ಕೊಂಡ್ ನಾನು. ನಮ್ಮ ಮನೆಗೆ ಯಾರು ಬರ್ತಾರ ಈ ಟೈಮ್ದಾಗ? ಬೆಳಿಗ್ಗೆ ಪೂಜಾ ಮಾಡೋದಕ್ಕ ಯಾವ್ದು ಅರಿಷ್ಟ ಬಂದು ಕದ ತೆಗ್ಯಾಕತೈತೋ. ಈಕಿ ಅಯ್ಯ ಈಕಿ ಬರತ್ತಾಳ ಏನ? ಏನ್ ಮಾಡ್ತಾಳೋ ಏನ್ ಚಾಲೋ ಮಾಡ್ತಾಳೋ. ನನ್ನ ಗಂಡಗ ಅದಕ್ಕೆ ಹೇಳ್ತೇನೆ, 5 ತಾರೀಕು ಆಯ್ತಂದ್ರ ಕೊಡಕ್ಕಿಗೆ, ಇಲ್ಲ ಅಂದ್ರ ಬಂದ್ ನಿಂದಿರ್ತಾಳೆಪ್ಪ ಬಾಡಿಗೆಗೆ ಅಂದ್ರ ಕೊಡುದಿಲ್ಲ. ನಿನ್ನೆ 5 ಆಗೈತಿ, ಇವತ್ತು 6 ತಾರೀಕು ಬಂದು ನಿತ್ತ ಬಿಟ್ಲಿ ಯಾರಿಗೊತ್ತು ಕರ್ಮಲ್ಲ ಅಂತ. ಏ ಛೇ ಛೇ ಛೇ, ಯಾವ್ಯಾಕೆ ಹೊಯ್ಕೊಳಕ್ಕೆ ಬಾಗಲ್ಲ.
ಹಾ ಹಾ ಮನಿ ಕೊಟ್ಟು ನಿನಗೆ ಹೊಯ್ಕೋತೀನಿ ಅವ್ವ ಪಿಸ್ರಿ.
ಬರ್ರಿ ಬರ್ರಿ.
ಏನ ನಿಗಿಲಾರ್ದಂತ ಮಾತು ದೊಡ್ಡ ದೊಡ್ಡ ಮಾತಾಡತ್ತಿದ್ಯಲ್ಲ, ಏನದ? ಅಯ್ಯ ನೀ ಮನಿ ಕೊಟ್ಟು ನೋಡ್ರಿ ಎಷ್ಟು ಸ್ವಚ್ಛವಾಗಿ ಇಡ್ತೀನಿ ಅಂತೇಳಿ. ಇವೇನು ಒಟ್ಟು ಇವೇನಿಟ್ಟಿ ಇಲ್ಲಿ ಬೂಟ ಗೀಟ?
ಇವೇನಿಲ್ರಿ. ಅಯ್ಯ ಮನೆ ಹೊಸ ತಂದಾನ್ರಿ ನನ್ನ ಗಂಡ ಹಾಕೊಳಾಕ.
ಹಾ ಹೊಸ ತಂದಾನ ಅಂದ್ರ ಮಂದಿ ತೋರ್ಸಕ್ಕಿಟ್ಟೇನ ಅವನ?
ಮಂದಿ ತೋರ್ಸಾಕೇಳಿ ಬಾಕ್ಸ್ ಏನ್ ಒಳಗೆ ಇಟ್ಕೊಳ್ಳೋದೇನ್ರಿ?
ಹಾ ಒಳಗಿಟ್ಕೊಳ್ಳೋದು ಏನ್ರಿ? ದೊಡ್ಡ ಆಟ ಹಚ್ಚ ನೀ ಒಟ್ಟು ಹೇಳಿದ್ರು. ಇವ ನಾಯಿ ಕರ್ಕೊಂಡ್ ಬಂದಿಯಲ್ಲ ನೀನ, ಅದನ್ನ ಎದಕ್ ತಗೊಂಬಂದಿ?
ಯಾಕ್ರಿ
ನಂಗೆ ನಾಯಿ ಅಂದ್ರ ಆಗುದಿಲ್ಲ.
ನಾಯಿಗ್ ನಾಯಿ ಆಗುದಿಲ್ರಿ?
ಏ ಪಿಸ್ರಿ, ನಾ ನಾಯ, ನೀ ನಾಯಿ, ನಿಮ್ಮಪ್ಪ ನಾಯಿ, ನಿಮ್ಮ ಕಾಂದ ನಾಯಿ, ನಾ ನಾಯಕಿನ, ನಿನ್ನ ಗಂಡ ನಾಯಿ.
ನೀವ್ ಅಂದಿಲ್ರಿ ನಾಯಿ ನಿಮಗ್ ನಾಯಿ ಆಗುದಿಲ್ಲ. ನಂದ್ ಅಟ್ಟ ತೊಳಿರಿ ನೀವು ಕಾಂದಾನಿ ಮನಿ ಮನಿ ಮಾಲಕ್ ತಂದ್ ಸುಮ್ ಬಿಡ್ಲಾತಿನ. ಮತ್ ಹಿಂದಾಗಡೆ ನೋಡು, ಸುಮ್ನ ನನ್ ತಲಿ ಹಾಪ್ ಮಾಡಕ್ ಹೋಗ್ಬೇಡ ಈ ಟೈಮ್ದಾಗ ನೀ.
ಹಾ ಏ ನಾಯಿ ಅಂತ ನಾಯಿ ಹೊರಗ್ ಬಿಟ್ಟು ಅದನ್ನ.
ಏ ನಾಯಿ ಅಂತಕಿನ ನೋಡೋದ್ ನಾಯಿ ಅದು.
ಏ ಊರ್ ನಾಯಿ ಬಿಟ್ಟು ಮಗ.
ಹಾ ನಾಯಿಗ್ ಅನ್ಸ್ತೀರಿ ನೀವು?
ಹಾ ಏ ಎದ್ದು ದೂರ ನಿಮ್ಮ ಅವನ.
ಏ ಅದ ನನ್ ಬಿಟ್ಟು ನಿಲ್ಲಲ್ರಿ ಅದ, ನನ್ ಬಿಟ್ಟು ಇರೋದಿಲ್ರ ಅದ.
ಆ ಅದು ಗೊತ್ತತ್ ಬಿಡು, ನಾಯಿ ನಾಯಿನ ನಮ್ತಾವ್ ಸರಿ ಅತ್ತ ಸರಿ ಅತ್ ಸರಿ ಏ ಮ್ಯಾಲ್ ಬರ್ತೀಯಲ್ಲ.
ಅಯ್ಯ ಮೋತಿ ಯಾಕ ನಿಮ್ಮಂಗನ ಕಾಣತಿತ್ರಿ ಅದು.
ಇಲ್ಲ ಅದು ಕರಾಗ ಸೀರಿ ನೀನು ಹಂಗ ಕಾಣತಿ ಅದಕ್ಕ ಕಣ್ಣು ಹೊಡಿತೈತಿ.
ಹಾ ನನ್ ಸೀರೆ ಕಲರ್, ನನ್ ಸೀರೆ ಕಲರ್ ಇಲ್ಲ ಅಲ್ಲಿತ್ರ ಮಸಡಿಯಾಗ.
ಕಣ್ಣು ಹೆಂಗ್ ಹೊಡಿತೈತಿ ನೋಡು ಕಿಸ್ಮ.
ನಾಯಿಗೆ ಹೊಡಿತೀರಿ ನೀವ, ಮತ್ತ ನನ್ನ ನಾಯಿಗೆ ಹೊಡಿತೀರಿ.
ಏ ನನಗ ಹೊಡಿತೆ ಪಿಸ್ರಿ ಹಳೆ ಪಿಸ್ರಿ. ದೊಡ್ಡ ಕತ್ತಿ ಕಟ್ಟಕೋಬಿಡ ಹಿಂದೆ ಸರಿ.
ಸರಿ ತೋರ್ಸ್ಲಾ.
ಏ ಸರಿ ಏನಿಲ್ಲ
ಏ ನೀ ನನಗೆ ಏನಾರ ಮಾಡ್ರಿ, ನನ್ನ ನಾಯಿಗೆ ಏನಾರ ಮಾಡ್ರಿ, ಒಟ್ಟ ಬಿಡಾಕೆನ ಅಲ್ಲ. ಮತ್ತ
ಏ ಸರಿಯ ಪಿಸ್ರಿ ಹಳೆ ಪಿಸ್ರಿ.
ನನ್ನೇ ತೋರಿಸ್ತೀರಿ?
ಹಾ ಹೊಲಸು ನಾರಕುಂಟ. ಆ ಟೇಗೆ ಟೇಗೆ ವಾ ತೆಗಿಯವ್ವ ಕಡೆ ಆತಿತ್ತು ಯವ್ವ, ಚುಟು ಚುಟು ಅಣ್ಣ ಆತಿತ್ತು ಒಳಗ. ಏ ತೆಗಿಯ ನಾಯಿ ತೆಗಿಯದ್ನ ಎಲ್ಲಿಂದ ಬಂದಿ? ಅದೇನೋ ಅಂತಾರಲ್ಲ, ಇಲ್ದಾಗ ಇಲ್ಲಿ ಕಡ್ಕೊಂಡಿದ್ರಂತೆ.
ಇಲ್ದಾಗ ಇಲ್ಲಿ ಕಡ್ಕೊಂಡ್ ಇದ್ದಾಗ ನಾಯಿ ಕಡ್ಸ್ಕೊಂಡಿದ್ರಂತ.
ಹಾ ಇದ್ದಾಗ ನಾಯಿ ಕಡ್ಸ್ಕೊಂಡು. ಏ ಏ ಹೋಗ ಪಿಸ್ರಿ ಸರಿ ಸೀರೆಗೆ ಕಳ್ದು ಹೇಗ ನಡಿ.
ಏ ನನ್ನ ನಾಯಿ ಎಲ್ಲಿ ಹೋತ್ರಿ? ಅವ್ವ ನನ್ನ ನಾಯಿ ಯವ್ವ ಬಂಗಾರ ಅಂತ ನಾಯಿ ನನ್ನ ಗಂಡ 30,000 ಕೊಟ್ಟು ತಂದಿದ್ದ ಯವ್ವ.
ಹಾ
ಅದಕ್ಕ ಏ ನನ್ನ ನಾಯಿ ಕೊಡ್ದ ಒಳಗ ಹಾಕೊಂಡಿ ಯವ್ವ. ನನ್ನ ನಾಯಿ ಎಲ್ಲಿ ಹೋತ? ಒಯ್ಲ್ ಐತ್ ನೋಡಿ
ಏ ಪಿಸ್ರಿ ನಿನ್ನ ಇಲ್ಲೇ ತಗೋ, ನಿನ್ನ ನಾಯಿ ನಾಯಿ ಒಳಗೆ ಎದಕ್ಕೆ ಹಾಕೊಲಿ?
ಅಲ್ಲ ಕೇಳಿನ 30,000 ಕೊಟ್ಟ ನನ್ ಗಂಡ್ರಿ ಮೊನ್ನೆ.
ಹ್ಞೂ ದೂರ ನಿಂದ್ರತ್ಗ.
ಏನಾಗಲ್ಲ, ಅದ್ ಏನ್ ಮಾಡಲ್ರಿ.
ಹ್ಞೂ ನಿಂದ್ರ ದೂರ.
ಹ್ಞೂ ಆಯ್ತು. ಏ ನೀ ಹೋಗಲ್ಲ, ಹಾಲು ಇಟ್ಟನ್ ಕುಡ್ದು ಬರಕ್.
ಹ್ಞೂ ಹೇಲ್ ತಿನ್ನಿಸದಕ್ಕೆ ಹಾಲು ಅಂತ ಹಾಲು. ಹ್ಞೂ ಮಕ ನೋಡಿ ಹೇಲಾಗೈತಿ ನೀ ಅಂದ.
ನಿನಗ ತಿನ್ನಿಸ್ ಎದಕ್ ತಂದಿರಿ? ಯಾರ್ದ? ನನ್ನ ನಾಯಿದು ನಿಮ್ದು ಸೇಮ ಕಾಣತೈತಿ.
ಭಾಳ ಮಾತಾಡಕ್ ಹೋಗ್ಬೇಡ, ಬ್ಯಾರೇನಾಕತ್ತಿ. ಇದು ಕೊಡಿದು.
ಏನ್ರಿ?
ಹಾ ತಾರೀಕು ಎಷ್ಟು ನಿನ್ನೆ?
ನಿನ್ನೆ 5 ರೀ, ಇವತ್ತು 6 ರೀ.
ಇವತ್ತೆಟ್ಟು?
5 ಆದಿಂದ 6 ಬರುದ್ಲ.
ಹ್ಞೂ ಹ್ಞೂ ಗೊತ್ತಾಯ್ತು ನನಗೆ.
ಹ್ಞೂ
ಕ್ಯಾಲೆಂಡರ್ ಮಾಡೋದು ನಿಮ್ಮ ಅಪ್ಪಲ್ಲ, ನಮ್ಮ ಅಪ್ಪದನವ.
ಹ್ಞೂ ಎತ್ರು ರೊಕ್ಕ?
ಇದು ರೊಕ್ಕ ತ ರೊಕ್ಕ ಬಾಡಿಗೆ ಗೊತ್ತಾತ್ಲ, ಒಂದಿನ ಹೆಚ್ಚಿಗೆ ಆದ್ರೆ ಬಡ್ಡಿ ಹಾಕ್ತೀನ.
ಬಾಡಿಗೆ ರೊಕ್ಕ ಇಸ್ವಾಕ್ ಬಂದಿರೇನ್ರಿ?
ಹಾ
ಊಟ ಮಾಡಿ ಬಂದಿರಿ?
ಆ ನಮ್ಮ ಕೈ ಹೊಡೆದಿಲ್ಲ ಸರಿ ತಿಕ್ಬಿಡ.
ಊಟ ಅದು ಮಾಡಿ ಬಂದಿರಿ? ಈ ಬೋರ್ಮಾಳ ಯಾವತ್ತು ತೊಗೊಂಬಂದಿರಿ?
ಹಾ ಯಾಕೆ ನೀನು ಬೇಕನ?
ಹಾಂ ಏ ನಂಗೇನು ಬ್ಯಾಡ್ರಿ, ಮೊನ್ನೆ ಮನೆ ಕೊಡುವಾಗಿದ್ದೆ ಹಾಕಿರಲ್ಲ
ಹ್ಞೂ ಸರಿ ಪಿಸರಿ ಹಳೆ ಪಿಸರಿ ಎಲ್ಲಿಂದ ಬರ್ತಾವ ಏನೋ. ಒಟ್ಟು ಇದ್ದಿದ್ ಕೆಲಸ ಮಾಡ. ಅಯ್ಯ ಅದು ಎಲ್ ತಂದಿರಿ, ಅಯ್ಯ ಇದು ಎಲ್ ತಂದಿರಿ, ಅಯ್ಯ ಸೀರೆ ಚಂದ ಹಾಕ್ತೀರಿ, ಅಯ್ಯ ಜಂಪರ್ ಚಂದ ಹಾಕ್ತೀರಿ. ಅದು ಯಾಕೆ ಬೇಕು ನಿನಗ? ನನಗಂಡ ತರ್ತಾನ ನಾ ಹಾಕೋತೀನಿ.
ಅಂದಂಗೆ ಇದು ಮಾಡ್ಸಿರ್ಲ
ಈಗೇನ್ ಬರ್ಬರ್ತ ನಾ ಹೆಂಗ ಸೀರೆ ಉಡ್ತೀನಿ, ನೀನು ಹಂಗ ಉಡಾತಿಯಲ್ಲ ಯಾಕ?
ಇದ್ರಿ.
ನೀನು ಓನರ್ ತೆಗಿಕೇನು?
ನಾ ಯಾಕೆ ಅಂದ್ರ ಮನಿ ಬಾಡಿಗೆದಾರ್ ತಿರ್ಕೊಳ್ಳಾರಂಗಿರ್ಬೇಕು, ಮನಿ ಮಾಲಕರ ಮರಗಿನಿಗತೆ ಇರ್ಬೇಕೇನ?
ಭಾಳ ಮಾತಾಡಕ್ ಹೋಗ್ಬೇಡ, ನನ್ನ ಮನಿಗೆ ವ್ಯಾಲ್ಯೂ ಐತಿ, ಸ್ವಲ್ಪ ಮರ್ಯಾದಿಲ್ಲ ಇರು.
ಅಂದ್ರ ನಿಮ್ ಮನಿಗೆ ವ್ಯಾಲ್ಯೂ ಇದ್ರ ಮನ್ಯಾಗ ಇರೋರ್ಗಿಲ್ಲ ಏನ? ಬಾಡಿಗೆ ಅದೇ ಅಂದ್ರೆ ಮರ್ಯಾದೆ ಇರಲ್ಲ ಏನ?
ಏ ನಿಮ್ಗೆಲ್ ಮರ್ಯಾದ ನಡಿಯತ್ತಾಗ.
ಹಾ ಮತ್ತ ಓನರ್ಗೆ ಏನ್ ಮರ್ಯಾದೆ ಇರ್ತತ್ ನಡಿ ಹಂಗಾರ.
ಏ ಮೊದಲು ರೊಕ್ಕ ಕೊಟ್ಟು ಮಾತಾಡಿ, ಇಂಥದ್ ಮಾತಾಡೋದು ಗೊತ್ತಾತ್ ನನಗೆ ಕಿಮ್ಮತ್.
ಏನ್ ಏನ್ ರೊಕ್ಕ ಕೊಡುದ? ಅಡ್ವಾನ್ಸ್ ಕೊಟ್ಟಿವ 50,000, ಬಾಂಡ್ ಬರ್ಸ್ಕೊಂಡಿ ಹಂಗ ಕೊಟ್ಟಿ ಏನ ಮನಿ?
ಆ ಹಾ ಹಂಗ ಕೊಟ್ಟೆ ನಮ್ಮ ಮನಿ ರೊಕ್ಕ ಆ ಕಬಡ್ಡಿ ಆಡ್ತೀನಿ ಈ ಸಲ ನಿನ್ ಜೊತೆ.
ಹಾ ಏರ್ಗಚ್ಚಿ ಯಾಕ ಆಕತಿ? ಹೌದು, ಮನಿ ಕೇಳಕ್ ಯಾರು ಬಂದಿದ್ರು?
ಮನಿ ಕೇಳಾಕ ಅವನ್ ಯಾರ ನೀನ ಪಿಸ್ರ ನೀನ ಕಟ್ಕೊಂಡ್ ಗಂಡ ಅಲ್ಲಿ ಒಳಗಡಿಗೆ ಅವ ಬಂದಿದ್ದ.
ಹಾ ನಿನ್ನ ಗಂಡ ಅನ್ಲ ನೆಟ್ಟಗ?
ನನ್ನ ಗಂಡ ಯಾಕಕ್ಕ ನೀ?
ನನ್ನ ಗಂಡ ನಂದೆ, ನನ್ನ ಗಂಡ.
ಹಾ ಮತ್ತ ನಿನ್ನ ಬ್ಯಾರೇನ ಆಕತಿ.
ಹಾ
100 ರೂಪಾಯಿ ತಿರ್ದ್ನಿ ಅಂದ್ರೆ ನೋಡು ಬ್ಯಾರೇನ ಆಕತಿ ಮತ್ತ.
ನಿನ್ನಂತವ್ರಿಗೆ ಏನ್ ಬೀಳ್ತಾವ ಅಂತ ನನ್ನ ಗಂಡ ರಾಜಾದಿ ರಾಜ ಆಗ್ಯಾನ, ನಿನ್ನಂತವ್ ಬೀಳ್ತಾವ ಏನ?
ಬೈಲೊಂಗಲ್ಕ ಓಡ್ಬೇಕತ್ತ. ಹ್ಮ್ ಹ್ಞೂ ಹೊಯ್ಕೊ ಮುಂದಿಂದ.
ಹೊಯ್ಕೊಳ್ಳೋದೇನ?
ಹ್ಞೂ
ಬಾಂಡ್ ಯಾರು ಮಾಡಿಸ್ಕೊಟ್ರ? ಹಾ, ಬಾಂಡ್ ಯಾರು ಮಾಡ್ಸ್ಯಾರ ಮನಿದು?
ಏನು ಅದ 5 ರೂಪಾಯಿ ಬಾಂಡ್ ನೀ ಮಾಡ್ಸಿ, ನಿನ್ನ ಗಂಡ ಮಾಡ್ಸ್ಯಾನ.
ಯಾರು ಮಾಡ್ಸ್ಯಾರ? ನಾ ಬಂದಿನ ಮಾಡ್ಸಾಕ? ಹೆಸರು ಯಾರ್ದೈತ ಅದ್ರಾಗ?
ಅದ್ರಾಗ ನಿಮ್ದೈತಿ.
ಹಾ, ನಂದೈತಿ, ನಂದೈತಿ.
ಹ್ಞೂ ನಿನ್ನ ಗಂಡಂದೈತಿ.
ಅವನ ಮುಂದೆ ನೀ ತೊಯ್ಕೊ, ನಾ ಏನ್ ಮಾಡಾಕಿದ್ದೀನಿ?
ನಿನ್ನ ಗಂಡನ ಮುಂದೆ ನಿಂತು ಹೊಯ್ಕೋತೀನಿ. ಏ ನೀನು ತಾನು ಕರ್ರಗ ಸೀರೆನೂ ಕರ್ರಗ ಹೆಂಗಾಗೈತಿ ನೋಡು. ಗೋಡ್ಯಾನ ಹಲ್ಲಿಗೆ ಸೀರೆ ಉಡ್ಸಿದಂಗಾಗೈತಿ. ರಸ್ವಾನಿಗೇಡಿ ನೀವೊಂದು ಬಾಳೆ ಮಾಡ್ಕೊಂಡ್ ತಿನ್ನೋರು ನೀವು. ಬಡವ್ರ ರೊಟ್ಟಿ ಮ್ಯಾಗ ಬಡ್ಕೊಂಡ್ ತಿಂತಾರ. ಎಲ್ಲಿಗೆ ನಿನ್ನ ಗಂಡ?
ಅವನು ಎದಕ್ಕೆ ಬೈ ಹತ್ತಳ ಮರಾಕಿ ಓನರ್ತಿಗೆ. ಪೋ ಏನು ಜಗಳ ತಗೊಳತ್ತಾರ ಅಯ್ಯಪ್ಪೋ, ತೋ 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 ಏನು ಬಾಯಿ ನೋಡು. ಈ ಬರ್ರಿ ಕಪ್ಪ. ಏ
ಇಲ್ಲಿ ಕುಂತ ಏನ್ ಮಾಡತ್ತಿ? ನಾಟಕ ನೋಡತ್ತಿ? ಸಿಕ್ಕಂಗ ಬಾಯ್ ಮಾಡತ್ತಾಳ ಅಲ್ಲಿ ಓಡಾಡ್ತಿ.
ಅಕ್ಕಿ ಯಾಕೆ ಬಾಯಿ ಮಾಡಾಕತ್ತೀನಿ?
ಅಕ್ಕಿಗೆ ಯಾಕೆ ಬಾಯ್ ಮಾಡತ್ತಿ?
ಹಾಂ,
ಏನ್ ಮನಿ ಕೊಟ್ಟ ನಾ ಮರ್ಯಾದೆ ಇಲ್ಲ ಏನ?
ಏ ಮನಿಗೆ ನೀ ಬಿಡಿಸ್ಯಾರ ನೀನ?
ಬಿಡ್ಸಿರಿ, ಇನ್ನೊಂದ್ ಮನಿಗೆ ಹೋಗುನು.
10 ಮನಿ ಐತಿ, ಈ ಮನಿ ಹಿಡ್ಕೊಂಡು 10 ಮನೆ ಐತಿ, ಇದೇ ಮಾಡ್ಕೋತ ಬಂದೀನಿ.
11ನೇದ್ ಆಗೋತ್ತು, 10 ಆಯ್ತಿದ್ 11ನೇ ಬರೋದು, 11ನೇ ಮನೆಗೆ ಹೋಗುನು. ಈಕಿ ಕಾಟಾಕ ತಡ್ಯಾಕ ಆಗೋತ್ತು. ಏನ್ ಐತಿಲ್ಲ, ಹಿಂಗ್ ಹಿಡಿತಾಳ, ಹಿಂಗ್ ಏರ್ಸ್ಕೊತ.
ನಿಂದೇನು ಸಂಗತಿ ನಂದು ಹರದ 12 ಆಗ್ತೈತಿ. ಮನಿ ಶಿಫ್ಟ್ ಮಾಡೋದು ಇದು ಮಾಡೋದಕ್ಕೆ ನಾ ಸತ್ತು ಹೊಂಟಿನ.
ನಾ ಏನ್ ಮಾಡ್ಲಿ ಅದಕ್ಕೀಗ?
ಹಾಂ,
ನನಗೇನೋ ಗೊತ್ತಾಗ ಈ ಮನಿ ಖಾಲಿ ಮಾಡೋಮ, ನಾ ಒಲಿಪ.
ಏ ಮನಿ ಬಾಡಿಗೆ ಕುಡ್ದು ಅಟ್ಟೆ ಆಗೈತಿ, ಗಾಡಿ ಬಾಡಿಗೆ ಕುಡ್ದು ಅಟ್ಟೆ ಆಗೈತಿ. ತಿಂಗಳ ಒಂದೊಂದು ಮಂದಿ ಚೇಂಜ್ ಮಾಡುದ.
ನಂಗೇನು ಗೊತ್ತಿಲ್ಲ, ನಾ ಏನ್ ಮಾಡ್ಲಿ? ನನಗ ಇರಕ್ಕಾಗಲ್ಲ. ಸುಮ್ ಎಲ್ಲಾರ ಊರಿಗೆ ಹೋಗು ನಡೆಯತ್ತೆ, ಯಾವ್ದಾರು ದೇಶ ಬಿಟ್ಟು ದೇಶಕ್ಕ. ಏನೈತಿಲ್ಲ, ಏನ್ ಮಾನ ಮರ್ಯಾದೆ ಇಲ್ದಂಗ ಮಾತಾಡ್ತಾಳು. ಊರಾಗ ಮಂದೆಲ್ಲ ಬಂದಿತ್ತು ನೋಡ್ಲಾತೈತಿ, ಹೆಂಗ್ ಚೀರಾಡತ್ತಾಳ.
ಅವರು ಓನರ್ ಇರ್ತಾರ, ಅವ್ರು ಕರೆಕ್ಟ್ ಅಪ್ಪೆ ಹೇಳ್ಬೇಕು, ಚಂದಾಗಿ ಮಾತಾಡ್ಬೇಕು, ಮೆತ್ತಗೆ ಮಾತಾಡ್ಬೇಕು ಅವರಿಗೆ.
ಅಯ್ಯ ಇಲ್ಲ, ಅಲ್ಲಿಂದ ಬರ್ಬಾರ್ದು ಗೇಟ್ಗೆಲ್ಲ ಚಾಲ ಮಾಡ್ಯಾಳಕ್ಕಿ.
ನಾ ಮಾತಾಡೋದ್ ತಗೋ, ಓನರ್ ದಿನ 8 ದಿನ ಬಿಟ್ಟು ಕೊಡು ಅನ್ಬೇಕು, ಹಂಗೆ ಮಾತಾಡ್ತೀನಿ ಯಾಕಿನ ಜೋಡಿ.
ಹಾ, ಹೋಗಿ ನಿಂದ ಎಟ್ಟೈತ್ ನೋಡ್ಕೊಳಕ್, ನಾ ಬರ್ತೇನೆ ಆಮೇಲೆ, ನೀ ಸಮಾಧಾನ ಮಾಡೋಗಿನ್. ನಾ ಏನ್ ಬರೋದಿಲ್ಲ ಈಗ ಸದ್ಯಕ್ಕ.
ಹಾಂ, ಏನ್ರ ಹೇಳಿ ಕಳ್ಸ್ ನೀನು ಚಾಗಿ ಮಾಡಕ್ಕೆ ಹೆಚ್ಚು
ನಾ ಈಗ ಹೆಂಗ ಮಾತಾಡತ್ತಿದ್ದಲ್ಲ.
ರಂಭಿಸ್ಬೇಕು ಅವ್ರಿಗೆ. ಅವರು ಸಿಟ್ಟಿನಾಗ ಇರ್ತಾರ. ಓ ಬಂದ್ರೇನ್ರಿ, ಅಪ್ಪ ಹೋದ್ರೆ ಚಾ ಕುಡಿತೀರೇನ್ರಿ, ಇದು ಮಾಡ್ತೀರೇನ್ರಿ,
ಚಾ ಕುಡಿತಾರನ್ರಿ, ಉಚ್ಚಿ ಕುಡಿತಾರನ್ರಿ, ಏನ್ ತಿಂತೀರೇನ್ರಿ, ಅನ್ನ ತಿಂತೀರೇನ್ರಿ ಅಂತಾನೆ.
ಇದು ಹಾಕೊಡು ಬಾಡಿಗೆ ಅವ್ರಿಗೆ.
ನಿಂಗೆ 5,000 ರೂಪಾಯಿ ಕೊಟ್ಟಿನಿ ಬಾಡಿಗೆ ಕೊಡಂತ. ನಿನಗೆ ಯಾವ ಕೊಡಂತ ಅವನು ಬಡ್ಡಿ ಅಂತ ರೊಕ್ಕ
ಬಡ್ಡಿ ಬರ್ತೈತಿ ವಾರದ ಬಡ್ಡಿ.
ಏನಡ ಬಡ್ಡಿ ಚಟ್ ಹನ್ನೆರಡು ಆಗಾಕತ್ತೈತಿ ಬಡ್ಡಿ ಅಂತ. ಹೋಗಕ್ಕಿನ್ ಸಮಾಧಾನ ಮಾಡಿ ಕಳ್ಸೋಕ್, ನಾ ಮಾತ್ರ ಹೊರಗೆ ಬರಲ್ಲ, ನನಗಾಗಲ್ಲ.
ಆಯ್ತು, ನೀ ಇಲ್ಲೇ ಕುಂದ್ರು ಬರ್ತೇನೆ.
ನೋಡು, ಹೊರಗೆ ಹೋದಿಂದ ಪಾನಕ ಮಾಡು, ಚಾ ಮಾಡು, ಹಾರ್ಲಿಕ್ಸ್ ಮಾಡು, ಬೋರ್ಮಿಠಾಯಿ ಮಾಡು, ಅದು ಮಾಡು, ಇದು ಮಾಡು, ಹೇಳು ಮಟ ಕೇಳು, ಅದು ಮಾಡು ಇದು ಮಾಡು, ಬರೇ ಮಾಡಟ್ಟ ಅನ್ನು, ನನಗೆ ಮಾಡಕ್ಕಾಗಲ್ಲ.
ಮತ್ತೆ ಅವ್ರು ಸಮಾಧಾನ ಮಾಡ್ಬೇಕಲ್ಲ ಮತ್ತೆ. ಹ್ಞೂ ಹಾಂ ಹಾ, ಹೆಂಗಂದ
ಹ್ಮ್, ಅವಲಕ್ಕಿ ಮಾಡು, ಉಪ್ಪಿಟ್ಟು ಮಾಡು, ಶಗಣ ಮಾಡು, ಅದು ಮಾಡು, ಮಾಡಟ್ಟ ಅನ್ನು, ಮಾಡಕ್ಕಾಗಲ್ಲ.
ನೀವು ಹ್ಞೂ ಅನ್ನೋ ಮತ್ತ.
ನೋಡ್ತೀನಿ ನಾ, ಹೋಗ್ ಆಕಿನ ಸಮಾಧಾನ ಮಾಡಿ ಕಳಿಸು.
ಹಾ ಆಯ್ತು, ಕಪ್ನಾಗ ಹೊಂಟೀನಿ ಸೋಮ ನೋಡ.
ಶರ್ಬತ್ ಒಂದು ಕೊಡ್ತೀನಿ ನೋಡು, ಫ್ರಿಜ್ನ್ಯಾಗ ನೀರ್ ಅದಾವು, ಹಾಕಿ ಉಪ್ಪಟ್ಟು ಹಾಕಿ ಸಕ್ಕರೆ ಆಟ ಹಾಕಿ ಕೊಡ್ತೀನಿ. ಅದಕ್ಕೇನು ಹಾಕಲ್ಲ, ನಿಂಬೆ ಹತ್ತಿ ಏನಿಲ್ಲ. ಹೋಗ್.
ಕಚ್ಚು.
ಏನು ಹೊಯ್ಕೊಳ ಹಾಕೋತಾರ, ಜಲ್ದಿ ಬರ್ರಿ. ಅದ್ರಾಗ ಒಂದ್ ಬಿಸಿಲು ಒಂದ್ ಐತಿ, ಬಿಸಿಲಿನ ಸಂಬಂಧ ಸಾಕಾಗ್ಬಿಟ್ಟತ್ ನನಗೆ.
ಏ ಬರ್ತೀರಿ ಇಲ್ಲಿ ಎಷ್ಟೊತ್ತಾತದೆ? ಏನ್ ಆಟ ಹಚ್ಚಿರ ಮನಿ ಬಿಟ್ಟು ಬಿದ್ದತ್ತೆ?
ಇಲ್ರಿ ಬಂದಿರಿ.
ಹಾ ಎಷ್ಟೊತ್ತಪ್ಪ ತಮ್ಮ, ನಿನ್ಗೇನ ಗೊತ್ತಾಕತ್ತಿಲ್ಲ ಒಂದಿಟ್ಟ?
ಏನ ಇದು ಆರಾಮದಾರ ಇಲ್ರಿ?
ಆರಾಮಿದ್ದಲ್ಲೇ ಇಲ್ಲಿ ಬಂದಿನಿ, ಇಲ್ಲಿ ಮಠ ಇಲ್ಲ ಅಂದ್ರೆ ಅಲ್ಲೇ ದವಾಖಾನೆ ಸಟ್ಟುತ್ತಿದ್ನಿ.
ಅಂಕಲ್ ರೀ ಎಲ್ಲಿದಾರ್ರಿ?
ಆ ಯಾಕ ಅಂಕಲ್ ತಗೊಂಡ್ ನೀ ಏನ್ ಮಾಡೋ?
ಅಂಕಲ್ ರೀ ಸ್ವಲ್ಪ ಕೆಲಸ.
ಮೊದಲು ನೀನ್ ಕೆಲಸ ಮಾಡು ಅಪ್ಪ ಸಿಪಾಯಿ, ಅದನ್ನ ಎದಕ್ಕೆ ಏನ್ ಕೇಳ್ತಿ ನೀನು? ಹಾ 12 ಮಾತಾಡ್ಬೇಡ, ರೊಕ್ಕ ತಾ ರೊಕ್ಕ. ಯಾವ ಇವತ್ತ?
ಶುಕ್ರವಾರ ರೀ.
ಹಾ ತಾರೀಖ್ ಎಷ್ಟು ನಿನ್ನೆ?
ನಿನ್ನೆ 5 ರೀ, ಇವತ್ತು 6 ರೀ, ನಾಳೆ 7, ನಾಡ್ದ 8, ನಾಡ್ದ 9, 10.
ಹಾ ಅದ ನನ್ಗೆ ಗೊತ್ತೇ ಇಲ್ಲ ನೋಡು, ಒಂದೆರಡು ಅದನ್ನ ಮಾಡ್ತೀನಿ. ಎತ್ತ ರೊಕ್ಕತ.
ರೀ ಅಂಟಿಯಾರ.
ನೀ 12 ಮಾತಾಡ್ಬೇಡ ನನಗ, ಅಂಟ್ಯಾರ ಅನ್ನಂಗಿಲ್ಲ ನನಗ.
ಮತ್ತೇನ್ ಅನ್ಬೇಕ್ರಿ ನಿಮಗೆ?
ಏ ಮುದೋಡೆ, ನೀ ಮುದುಕಾಗಿ ಒಂಟ್ ನಾ ಹಿಂಗ್ ಹೊಂಟ್ನಂದ್ರ ಲೈನ್ ಹೊಡಿತಾರ ನನಗೆ ಲೈನ್ ಹುಡುಗರು.
ಯಾಕೆ ಮುದುಕರು ಹೊಡೆಯಲ್ಲ ಏನ್ರಿ ನಿಮಗೆ?
ಮುದುಕರು ಹೊಡೆದ್ರ ಬಾಯ ಕಾಲ್ಮರ ನೋಡ್ತೀನಿ.
ಹ್ಮ್.
ಅಲ್ಲ ನಿನಗ ನಾಯಿ ತರಬೇಡ ಅಂತ ಹೇಳಿದ್ನಿಲ್ಲ, ಎದಕ್ ತೊಗೊಂಬಂದ್ರೆ? ತರೋದು ಪೂರ್ತಿ ಓಣಿ ತುಂಬ ಮನಿ ತುಂಬ ಹೇತ್ಕೊಂತ ಅಡ್ಡಾಡುದು. ಓಣ್ಯಾಗ ಬಂಗಾರದಂತ ನನ್ನ ಮನಿ ಐತಿ, ಒಟ್ಟು ಓಣ್ಯಾಗ ಹೇಳ್ಕೊಂತ ಅಡ್ಡಾಡ್ತಾರ ಅವ್ರು. ಏ ಅಂತದೈತಿ ಇಂಥದೈತಿ ನಿನ್ನ ಮನಿ, ಬಂಗಾರದಂತ ಮನಿ ಹೆಂಗ್ ಮಾಡ್ಯಾರ, ಏನ್ ಹಿತ್ಲ ಮಾಡಿನ ಅಂತಾರ.
ಏ ಬೀದಿನ ಬೀದಿನ ಅದಾವ್ರಿ ಅವು.
ಹಾ ಬೀಜನ ಎದಕ್ ತಂದು ಇಟ್ಕೋಬೇಕು?
ಏ ಗೇಟ್ ಒಳಗಿನ ತಾನೇ ಬರ್ತಾವ, ನಾನ್ ಮಾಡಮ್ರಿ.
ಅಲ್ಲೇ ಬೀಜಾಗ ಬಿಡ್ಬೇಕು.
ಇದು ಈ ಕಡೆ ಹೊಡ್ರಿ. ಯಪ್ಪು, ಕಿವಿಯಂದ ಏನ್ ಡೇಂಜರ್ ಕಾಣತೈತ್ರಿ.
ಹೌದ್ರಿ, ಭಾಳ ಚಂದ ಕಾಣತ್ತೈತ್ರಿ.
ಹೆಂಗ್ರಿ ನಿಮ್ ಮೂಗ್ ಸೇಮ್ ರಮ್ಯಾನಂಗ ಐತ್ ನೋಡ್ರಿ.
ಏ thanks ರೀ ಅಪ್ಪ.
ರೀ ಇಲ್ಲಿ ಯಾಕೋ ಗಾಂವ್ ಅನ್ಸಲ್ರಿ, ಆ ಕಡೆ ಬರ್ತೀರೇನ್ರಿ?
ಹ್ಮ್ ಓಕೆ ರೀ, ನೀವೆಲ್ಲಂತ ನಾ ಅಲ್ಲೇ ಇರ್ತೀನಿ ರೀ.
ಸಾಕಾಸ್ ಬೇರೆ ಬಿದ್ದಿರಿ ಜಿಗದ್. ಇಲ್ಲೇ ಕುಂದ್ರಂಬ್ರ.
ಹಾನ್ರಿ.
ನಿಮ್ ಕೂದಲು ಬಾರಿ ಅದಾವ ನೋಡ್ರಿ ಅವನು ಇದು.
ಹ್ಞೂನ್ರಿ.
ಯಾವ ಶಾಂಪು ಹಚ್ತೀರಿ?
ಹೋಗ್ರಿ, ನಿಂಗೆ ನಾಚಿಕೆ ಆಕತ್ರಿ.
ಹೇಳ್ರಪ್ಪ, ಬಾರಿ ನಿಲ್ಲವ್ರಿ ನೀವು.
ಹೋಗ್ರಿ, ನಮ್ ಗಂಡಗೆ ಹೇಳಂಗಿಲ್ಲ, ನಿಮ್ಗೇನು ಹೇಳಿ ನಾಚಿಕೆ ಆಗತ್ರಿ ನನಗೆ ಬಾ.
ಏನ್ ಲೌಡ್ ಸರ ಹಚ್ತೀರಿ ಏನ್ರಿ?
ಇಲ್ರಿ, ನಾಯಿ ಏನ್ ಹಚ್ತೀನ್ರಿ.
ಏನ್ ಚಿಕ್ಕ ಛೀ, ಅದಕ್ಕೆ ಹೊಲ್ಸ್ ನಾರ್ತೇವೆ.
ಹೆಂಗ್ರಿ ನಾಯಿ ಏನ್ ಹಚ್ಚಲ್ರಿ.
ಹಾ ಹಾ
ನಮ್ ಗಂಡ ರೀ, ನಾನು ಮಾಡ್ಕೊಂಡ ಗಂಡ ರೀ.
ಹೇಳ್ರಿ, ಏನ್ ಹೇಳಾಕತ್ತೀನಿ ಅಟ್ಟೆ.
ಅದೇ ವಾಟಿಕ ಹಚ್ತೀನ್ರಿ.
ಅದು ನಿಮ್ಮೆಲ್ಲ ಬರ್ದಂಗ ಕಾಣಿಸ್ಯಾರ ಸಾಂಗ್ ರೀ.
ಹ್ಞೂನ್ರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತಾವ ಕೂದಲ, ನಾ ಬರತನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ.
ಯಪ್ಪ, ನೀವು ಭಾಳ ಸ್ಮಾರ್ಟ್ ಅದಿರಿ ಬಿಡ್ರಿ. ಏ ಬಾಕ್ಲಲ್ರಿ, ಬರೀ ಹಿತ್ಲು ಸತ್ಯಕ್ಕೆ ತೆಗೆದಿಟ್ಟಿರ್ತೀನಿ ಬರ್ರಿ, ನೀವು ಬಂದ್ರ ಕಿಟಕಿ ಸತ್ಯಕ್ಕೆ ಓಪನ್ ಮಾಡಿರ್ತೀನಿ.
ಏ ಅಂತ ಹುಡುಗನ ಅಲ್ರಿ,
ಅಂದ್ರೆ ನೀವು ಭಾಳ ಸ್ಮಾರ್ಟ್ ಅದ್ರಿ.
ಸ್ವಲ್ಪ ಗಡ್ಡ ಗಿಡ ಬಿಟ್ಟಿನ್ರಿ ಸ್ವಲ್ಪ.
ತೆಗಿರಿ, ಅಸಹ್ಯ ಕಾಣ್ತೀರಿ.
ಹಾ, ಸುಮ್ ಬೋಳ್ಸೊಂದ್ ತಿರ್ಗಾಡ್ಲಿ ಏನ್ರಿ?
ಹ್ಞೂನ್ರಿ.
ಗಡ್ಡ ಇದ್ರೆ ಗಣಮಕ್.
ಕೂದ್ಲ ಭಾರಿ ಅದಾವ್ರಿ ನಿಮ್ಮ,
ಹಾ ರೀ, ನಾವು ಹಚ್ತೇವ್ರಿ.
ಅಂಗಿನೂ ಭಾರಿ ಐತ್ರಿ, ಪ್ಯಾಂಟನು ಭಾರಿ ಐತ್ರಿ, ಅದು ಮೂ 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 ಮೂಗುನು ಭಾರಿ ಐತ್ರಿ.
ಕಳದ್ ಕೊಡ್ಲಿ ಏನ್ರಿ? ಹಾ, ಭಾರಿ ಐತೈತೆ, ಹಾಕೊಂಡ್ ತಿರ್ಗತೇನ್ರಿ. ನಾನು ಮೂಗ್ರಿ ನೆಟ್ಟಗೈತ್ರಿ ನಾನು.
ಹ್ಞೂನ್ರಿ. ಅಂದ್ರೆ ನಮ್ದು ಡೊಕಡಿ ಸಿಗತೇನ್ರಿ?
ನಿಮ್ದು ಗಿಣಿ ಅಂತ ಮೂಗ್ ಐತ್ರಿ.
ನಿಮ್ದು ಕೋಳಿ ಅಂತ ಮುಗೈತೇನ್ರಿ?
ಇಲ್ಲ, ಗಿಣಿ ಗಿಣಿಗೆದ್ಲೆ ಐತ್ರಿ ಇದು ರೀ.
ನಿಮ್ದ್ರಿ?
ನಾ ನಿಮಗೊಂದು ಹೇಳೋದೇ ಮರ್ತಿದ್ದೆ ರೀ.
ಹ್ಞೂ.
ನಿನ್ನೆ ನನಗ ಹೊಟ್ಟಿ ಭಾಳ ಸಂಕಟ ಇದ್ದಿತ್ರಿ.
ಹೌದ್ರಾ? ಅಯ್ಯಪ್ಪ, ಬರ್ಬೇಕಲ್ರಿ ನಮ್ಮನಿ ಕಡೆ ಪಾಯಸ ಮಾಡಾಕ್ತಿದ್ನಿ ಪಟ ಪಟ.
ನಿನ್ನೆ ಸಾಯವನಿ ಉಳ್ದೀನ್ರಿ. ಅಯ್ಯಪ್ಪು, ನಿನ್ನೆ 8 ಆಂಬುಲೆನ್ಸ್ ರೀ, 8 ಆಂಬುಲೆನ್ಸ್ ನನ್ನ ಒಯ್ಲಾಕ್ತಾನ ಬಂದಿದ್ವು ರೀ.
ಎಂಟು ಅಯ್ಯಪ್ಪು ಪಾಪ, ಅಂತದ್ ಏನ್ ಮಾಡಿದ್ರಿ?
ಏನು ಗೊತ್ತಿ, ಹೊಟ್ಟೆ ಗುಡು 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 ಅಲ್ಲಾಗತ್ತಿತ್ರಿ.
ಸಸಪ ತಿನ್ಬೇಕ್ರಿ ಅದಕ್ಕ.
ಭಾಳ ಹೊಟ್ಟಿ ಭಾಳ ಸಮಸ್ಯೆ ಆಗೈತಿ.
ಅದ್ರ ಆಕಿ ನೀನ್ ಏನ್ ತೆದಾಳ ಇಲ್ಲಿ ಬಿಡ್ರಿ, ಏನ ಕಮ್ಮಗ ಮಾರ್ತೈತ್ರಿ ಪಿಸ್ರಿ ಹಳೆ ಪಿಸ್ರಿ.
ಏ ಭಾಳ ಸುಮಾರು ಏನು ಅಡಿಗೆ ಮಾಡಲ್ರಿ.
ಅಲ್ಲ ಮನಿ ಓನರ್ ಬಂದೈತಿ, ಸ್ವಲ್ಪ ಚಂದಾಗ ಮಾತಾಡ್ಬೇಕು. ಅನು ತನು ಬರ್ರಿ ಚಂದಾಗ್ರಿ.
ಏ ಸಣ್ಣ ಸಣ್ಣ ಬುದ್ಧಿ ಐತ್ರಿ, ಅದಕ್ಕೆ ಗೊತ್ತಿಲ್ರಿ.
ಸಣ್ಣ ಬುದ್ಧಿ ಅಂದ್ರ ಹ್ಮ್
ನಿಮ್ಮ ಭಯ ಅನ್ನೋದು ಆಕಿ ಗೊತ್ತಿಲ್ರಿ. ನೀವ್ ಏನದ್ ನನಗ್ ಗೊತ್ತ್ರಿ, ನೀವ್ ಹೆಂಗ ಅದಿರತ್ತ ನನಗ್ ಗೊತ್ತೈತ್ರಿ, ಆಕಿ ಗೊತ್ತಿಲ್ರಿ. ನಾ ಸಣ್ಣಕದಾಡ್ರಿ, ಏನ್ ತಪ್ಪು ತಿಳ್ಕೊಬ್ಯಾಡ್ರಿ.
ಹ್ಮ್ ಹ್ಞೂನ್ರಿ.
ಮುಂದಿನ ತಿಂಗಳ 8ನೇ ತಾರೀಕಿಗೆ ಕೊಡ್ತೀನಿ ರೀ ಬಾಡಿಗೆ.
ತಮ್ಮ ಮುಂದಿನ ತಿಂಗಳು ಅಟ್ಟ ಅಲ್ಲ, ನಾವು ಎಷ್ಟನೇ ತಿಂಗಳು ಕಲ್ತಿ?
ಹಾ, ಈಗ ಏನ ಮುಂದಿನ ತಿಂಗಳಾದ್ರೆ ಇನ್ನೊಂದ್ 4 ತಿಂಗಳು ಒಮ್ಮೆ ಕೊಡ್ಬೇಕಾಗತ್ರಿ.
ಇನ್ನೊಂದು 10 ತಿಂಗಳು ಬಿಟ್ಟೆ ಅವಾಗ ಕೂಡ.
ಹಾ, ಏ ನಿಂದ್ರಿ ಚಾ ಮಾಡ್ಸಂದ್ರಿ.
ಚಾ ಕುಡ್ದಕ್ಕಿಂತ ಹೆಚ್ಚಾಯ್ತಪ್ಪ.
ಏ ನಿಂದ್ರಿ ಬರ್ತಾರೆ.
ನೀ ಸ್ವಲ್ಪ ನಮ್ಮ ಮನಿಗ್ ಬಾ, ಇವತ್ತು ರಾತ್ರಿ ವ್ಯವಸ್ಥೆ ಮಾಡೋಣ.
ಹಾ, ಏನ್ ಚಿಕನ್ ತರಿಸ್ತೀರಿ ಏನ್ರಿ? ಏ ಗಪ್ರಿ,
ಏ ಏನಾತ್ರಿ?
ಇದ್ದೆ
ಅವ್ರಿಗೆ ತಪ್ಪಾಯ್ತು ಅಂತ ಹೇಳ ಅವ್ರಿಗೆ.
ನಾ ಯಾಕೆ ಕೇಳ ಆಕಿಗ್ ತಪ್ಪಾತಂತ ಹೇಳಿ.
ಏ ಕಪ್ಪ, ಏ 10 ತಿಂಗಳು ಬಿಟ್ಟು ಬಾಡಿಗೆ ಕೊಡಂದಾರ ಅವರು.
ನೀ ಯಾಕೆ ಕೇಳತಿ?
10 ತಿಂಗಳ ನಾ ಇದ ತಿಂಗಳ ಮನಿ ಖಾಲಿ ಮಾಡ್ಕೊಂಡ್ ಹೊಂಟೀನಿ.
ಹಾ
ಯಾಕ ಮನ್ಯಾಗ ಅಂತ ಅದೇನೈತಿ?
ಹಾ, ನಿಂದ ಇದನ್ನ ತಡ್ಕೋಕ್ ಆಗಲ್ಲ ಇವ ಕಾಟ ಏನೈತಿಲ್ಲ, ಮನಿ ಅದ ಮನಿ ಅಂತ ಮಾತಾಡಲ್ಲ.
ಮನಿಯದು ಖಾಲಿ ಮಾಡ್ತಿ? ಅಯ್ಯಯ್ಯ ಏನಾಯ್ತಿಲ್ಲ.
ಹ್ಞೂ ಸುಮ್ಮ ಇದಾದ ಮನಿ ಮಾತು ನೋಡ್ರಿ.
ಏ
ಏನ್ ಹಲ್ಕಿಶತಿ ನನ್ ಗಂಡ ನೋಡಿ ಏಕ?
ಇಲ್ಲ ಬಿಡ್ರಿ, ಅದೇ ಕೊಡ್ತೇನೆ ಅಂತ ಹೇಳಾರ.
ನಾ ಮನಿ ಖಾಲಿ ಮಾಡ್ತಾನೆ ಖಾಲಿ ಮಾಡ್ತಾನಂತ ಹೇಳಿ.
ಏ ಗಪ್ಪಿರ, ಎಲ್ಲಿ ತಿರ್ಗಾಡೋದು ಮನಿ?
ಸುಮ್ಮನೆ ಖಾಲಿ ಮಾಡ್ರಿ, ಹಿಂದಿ ಇದ್ದಿದ್ದು ಶಟದಿದ್ದು ರೊಕ್ಕ ಕೊಟ್ಟು ಹೋಗ್ರಿ.
ಹಾ, ಎಲ್ಲಿ ಶಟದ 50,000ದ್ರಾಗ 5,000 ಬಾಡಿಗೆ ಮುರ್ಕೊಂಡ್ 45,000 ತಂದು ಕೊಡು ಸರಳ.
ಏ ಹೇಗೆ ನಡಿ ಹೋಗಿ, ಅದು ನೀನು 40,000 ರೂಪಾಯಿ ನಾನು ಬಿಟ್ಟು ಬರ್ಲಾರ ಕಿಟ್ಟು ಬಂದಿನ ಅಲ್ಲಿ. ಆಟ ಚೆನ್ನ ಆಟ ಇನ್ನೂ 10,000 ರೂಪಾಯಿ ಮನಿ ಒಡಗಿತಾ ಪಟ ಪಟ.
ಏ ಹೇಳಿನಲ್ರಿ ಮುಂದಿನ ತಿಂಗಳು ಕೊಡ್ತೀನಿ ತೋರಿ.
ಆಯ್ತು. ಸ್ವಲ್ಪ ನಂದು ಆಚೆ ಕಡೆ ಮನಿದಂತ ಅವರು ಕೊಟ್ಟಿಲ್ಲ ಅಂತ ಮನಿ ಬಡಿಗೆ ಹೋಗಿ ಬರ್ತೀನಿ.
ಯಾವ್ದು ಇಸ್ಕೋರಿ ಗಾರಿ, ಅವ್ರನ್ನ ಒಟ್ಟು ಬಿಡಾಕ್ ಹೋಗ್ಬೇಡ. ಆಚೆ ಕಡೆ ಮನೆಯವ್ರನ್ನ ಒದ್ದು ಇಸ್ಕೋರಿ ಅವ್ರನ್ನ.
ನೀ ಹೇಳಿರಂದ್ರ ಇಸ್ಕೊತೀನಿ ಬಿಡ್ರಿ.
ಅಟ್ಯಾಕ್ ನುಲಿತಾಳಕಿ?
ಯಾಕೆ ಮಾಡ್ತಾರ ಮರಕಿ?
ನೀ ಏನ್ ಹೇಳಿದೆ ಆಕಿಗೆ?
ಸುಮ್ಮ ಹೆಂಗೆ ಪಂಪ್ ಹೋಗಿದಿರ್ತೇಗಪ್ಪ.
ನೀ ಇವತ್ ಮನಿ ಖಾಲಿ ಮಾಡಿದಿ ಚಲೋ, ಇಲ್ಲ ಅಂದ್ರ ನೀ ಒಳಗ ಬರೋದು ಬೇಡ.
ಏ ಅವನ ಮೊದಲೇ ಬಾಡಿಗೆ ಕುಡ್ದಾಗತ್ತ, ನಾ ಆಕಿ ಏನ್ರ ರಂಬಿಸ್ ಕೇಳ್ತಾನ, ಈಕಿ ಒಂದು ಪಿಟ್ಟಿಂಗ್ ಇಟ್ಟು ಹೋಗ ನಾವು ಐದು
ಸರಿ ಹೋಗಿ ಬರ್ತೀನ್ರಿ.
ಹೋಗ ಅಯ್ಯವ ಮತ್ತಾಗ ನಿತ್ತಿ.